ಆತ್ಮೀಯ ಎಲ್ಲ ಪತ್ರಕರ್ತರ ಸಂಘದ harihar ತಾಲೂಕು ವತಿಯಿಂದ ಇವತ್ತು ಕಳೆದ ನಾಲ್ಕನೇ ತಾರೀಕಿಗೆ ಅಭಿನಂದನಾ ಕಾರ್ಯಕ್ರಮವಿತ್ತು. ಕಾರಣಾಂತರದಿಂದ ಮೊದಲೇ ನಿಗದಿಯಾಗಿರುವಂಥ ಪತ್ರಕರ್ತರ ಸಂಘ ಕಾರ್ಯಕ್ರಮ ನಾವೆಲ್ಲರೂ ತಿಳಿದ್ವಿ. ಹಾಗಾಗಿ ಇವತ್ತು ನಮ್ಮ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳ ಆದೇಶದ ಮೇರೆಗೆ ಗೌಡರ ಒಂದು ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತಂದೇಳಿ ಬೆಳಗ್ಗೆ ಸಂಘದ ಆದೇಶದ ನಾವೆಲ್ಲರೂ ಬಂದಿದ್ದೀವಿ. ಬಹುಶಃ ನಾನು ಕಂಡಂತೆ ಗೌಡರ ವಿಚಾರವಾಗಿ ಒಂದೆರಡು ಲೈನ್ ಹೇಳ್ಬಿಡ್ತೀನಿ. ಬಹುಶಃ ನಾನು ಗೌಡ್ರು ನೋಡೋಕತ್ತಿ ಇವತ್ತಿಗೆ ಇಪ್ಪತ್ತು ವರ್ಷದ ನಂತರದಿಂದ ನೋಡ್ಕೊಂತ ಬಂದೇನೆ. ಅವ್ರ ರಾಜಕಾರಣಗಳು, ಮಾತುಗಾರಿಕೆ, ಅವರು ಹೇಳ್ತಿದ್ದಂಥ ಆಚಾರ ವಿಚಾರಗಳು ಬಹುಶಃ ಈ ತಾಲೂಕಲ್ಲ ಜಿಲ್ಲೆಯಾದ್ಯಂತನೂ ಕೆಲವೊಂದು ಅವ್ರ ಮಾತುಗಳು ನಡ್ಕೊಂತ ಬಂದಿದೆ. ಅದರಲ್ಲೂ ನಂದು ಒಂದು ಸಣ್ಣ ಘಟನೆ ಹೇಳೋಕ್ಕೆ ಇಷ್ಟಪಟ್ಬಿಡ್ತೀನಿ. ಯಾಕಂದರೆ ನಾನು ಚುನಾವಣೆ ಸ್ಪರ್ಧೆ ಮಾಡ್ತಾಯಿದ್ದೆ. ಸ್ಪರ್ಧೆ ಮಾಡೋ ಸಂದರ್ಭದಲ್ಲಿ ಚಿಕ್ಕ ವಯಸ್ಸಿದೆ, ನೀನು ಈಗ ಬೇಡಪ್ಪ, ಮುಂದಿನ ದಿನದಲ್ಲಿ ಬೇರೆ ಬೇರೆ ಸ್ಥಾನಮಾನಗಳು ಸಿಗ್ತಾವೆ ಅಂತಂದು ಅವತ್ತು ಕಿವಿ ಗೌಡ್ರು ಒಂದು ಕಿವಿ ಮಾತು ಹೇಳೋದಕ್ಕೆ ಇವತ್ತು ಬೇರೆ ಬೇರೆ ಸ್ಥಾನಮಾನಗಳು ನಮ್ಗೆ ಲಭಿಸಿದೆ. ಅದಕ್ಕೆ ಹೇಳೋದು ಹಿರಿಯರ ಮಾತು ಒಂದಷ್ಟು ಆಲಿಸ್ಬೇಕಂತಂದೇಳಿ. ಹಾಗಾಗಿ ಗೌಡ್ರ ಜೀವನ ಇನ್ನೂ ಉಜ್ವಲವಾಗಿರಲಿ, ಅವರ ಭವಿಷ್ಯ ಇನ್ನೂ ಆಕಾಶದ ಎತ್ತರಕ್ಕೆ ಹೋಗಲಿ. ಗೌಡ್ರ ಆದರ್ಶಗಳು ಮಾದರ್ಶ ನಾವೆಲ್ಲ ಆದರ್ಶ ಮತ್ತು ಅವರ ಅವರೇನು ತತ್ವ ಸಿದ್ಧಾಂತಗಳು ನಾವೆಲ್ಲರೂ ಪರಿಪಾಲನೆ ಮಾಡೋಣ, ಅವರ ಮಾರ್ಗದರ್ಶನ ನಾವೆಲ್ಲರೂ ನಡೆಯೋಣ ಅಂತ ತಿಳಿಸುತ್ತಾ ಗೌಡ್ರು ಶುಭವಾಗಲಿ ಅಂತ ನಾನು ಹಾರೈಸ್ತೇನೆ.
ಮತ್ತು ಅವರ ಎಲ್ಲರನ್ನೂ ಒಂದೊಂದು ಜಾತ್ಯತೀತವಾಗಿ ತಗೊಂಡೋಗುವಂಥ ಒಂದು ಮನೋಭಾವದಿಂದ ಇವತ್ತು ಜಿಲ್ಲೆಯಾದ್ಯಂತ ಒಳ್ಳೆಯ ಪ್ರಗತಿಪರ ರಾಜಕಾರಣಿಗಳು ಮತ್ತು ರೈತರಾಗಲಿಕ್ಕೆ ಕಾರಣ ಆಯಿತು. ನಾನು ಸುಮಾರು ಶುಗರ್ ಫ್ಯಾಕ್ಟ್ರಿಯಲ್ಲಿ ನಮ್ಮ ಕ್ಯಾಂಟೀನ್ ಇದ್ದಾಗಿಂದನೂ ಗೌಡರ ಒಂದು ಒಡನಾಟದಿಂದ ಇದ್ದೇನೆ. ಜೊತೆಗೆ harihar ದ ಹಲವಾರು ಕಾರ್ಯಕ್ರಮಗಳಲ್ಲಿ ಅವರ ಒಂದು ಸೇವಾ ಮನೋಭಾವನೆಯನ್ನು ಕಂಡ್ಕೊಂಡಿದ್ದೀನಿ. ಸಿದ್ದೇಶ್ವರ ಸ್ವಾಮಿ ಬಳಗದ ಕಾರ್ಯಕ್ರಮ ಇರ್ಬೋದು, ಜೊತೆಗೆ ಹಲವಾರು ರಂಗದ ಕಾರ್ಯಕ್ರಮಗಳನ್ನು ಸಹ ನೋಡ್ಕೊಂತ ಬಂದಿದ್ದೀನಿ. ಆಮೇಲೆ ಯಾವುದಲ್ಲೂ ಸಹ ಏನನ್ನು ಬಯಸದೆ ಇವತ್ತು ಸಿದ್ದೇಶ್ವರ ಸ್ವಾಮಿಗಳು ಹೆಂಗೆ ನಿರೀಕ್ಷೆ ಇಲ್ದಂಗೆ ಸೇವಾ ಮನೋಭಾವದಲ್ಲಿದ್ದರು, ಅದೇ ಮನೋಭಾವದಲ್ಲಿ ನಮ್ಮ ಎನ್ ಜಿ ನಾಗನಗೌಡರು ಸಹ ನಮ್ಮ ತಾಲೂಕಿನಲ್ಲಿ ಒಂದು ಹೆಸರು ಗಳಿಸಿದಂಥ ವ್ಯಕ್ತಿ. ಅಂಥ ವ್ಯಕ್ತಿ ಇವತ್ತಿಗೂ ಮುಂದೆ ಸಿಗಲಿಕ್ಕೆ ಕಾರಣ ಕಡಿಮೆ ಆಗ್ಬೋದು, ಬಟ್ ನಮಗೆ ಅವ್ರ ಮಾರ್ಗದರ್ಶನ ಭಾಳಷ್ಟು ಅವಶ್ಯಕತೆ ಇದೆ. ಮುಂದಿನ ಯುವ ರಾಜಕಾರಣಿಗಳಿಗೂ ಸಹ ಅವರೊಂದು ಮಾರ್ಗದರ್ಶನ ಭಾಳಷ್ಟು ಸಾಕಷ್ಟು ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಅವರು ಇನ್ನೂ ಒಂದು ಹಲವಾರು ಕಾರ್ಯಕ್ರಮಗಳು ಹಾಕ್ಕೊಂಡು ಮುಂದಿನ ಯುವ ರಾಜಕಾರಣಿಗಳಿಗೆ ಮಾರ್ಗದರ್ಶನ ನೀಡುವಂಥ ವ್ಯವಸ್ಥೆಗಳು ಸಹ ಅವರಿಂದ ಆಗಬೇಕಂತ ಕೇಳ್ಕೊಂಡು, ಮತ್ತು ಅವರ ಮನೆಯವರು ಸಹ ಅವರಿಂದ ಅವರ ಏಳಿಗೆಗೆ ಸಾಕಷ್ಟು ಶ್ರಮ ವಹಿಸಿದ್ದಾರೆ. ಅವರು ಅವರ ಒಂದು ಬೆಳವಣಿಗೆಗೆ ಅವ್ರ ಶ್ರಮವನ್ನು ಸಾಕಷ್ಟು ಇರೋದ್ರಿಂದ ಅವ್ರಿಗೂ ಸಹ ನಾನು ಈ ಒಂದು ವೇಳೆ ನಮಸ್ಕರಿಸುತ್ತಾ ನಮಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹರಿಹರದ ಹೊಳೆಸಿರಿಗೆರೆ ಗ್ರಾಮದ ಮುತ್ಸದ್ದಿ ರಾಜಕಾರಣಿಗಳು, ನಿರುಪೇಕ್ಷಿತ ಸಮಾಜ ಸೇವಕರಾದಂಥ ಹಿರಿಯರು ಆದಂಥ ಎನ್ ಜಿ ನಾಗನಗೌಡರವರ ಈ ಅಭಿನಂದನಾ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಈ ಹಾಲೇಶ್ ಗೌಡ್ರೆ ಹಾಗೂ ಈ ಊರಿನ ಗ್ರಾಮಸ್ಥರೇ ಮತ್ತು ತಾಲೂಕಿನ ಎಲ್ಲ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ನಾವು ಈ ಮೊನ್ನೆ ನಡೆದಂಥ ಸಹಸ್ರ ಚಂದ್ರದರ್ಶನ ಗ್ರ ಎನ್ ಜಿ ನಾಗನಗೌಡರ ಗ್ರಂಥ ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿತ್ತು. ಬಟ್ ಕಾರಣಾಂತರಗಳಿಂದ ಮೊದಲೇ ನಮ್ಮ ಸಂಘದ ಒಂದು ಕಾರ್ಯಕ್ರಮ ನಿಯೋಜನೆಗೊಂಡಿರೋದ್ರಿಂದ ಅವತ್ತು ನಾವು ಭಾಗವಹಿಸ್ಲಿಕ್ಕೆ ಆಗಲಿಲ್ಲ. ಮತ್ತು ನಾವೆಲ್ಲರೂ ಇಲ್ಲ ಗೌಡ್ರಿಗೆ ಒಂದು ಸನ್ಮಾನ ಮಾಡಬೇಕು, ಒಟ್ಟಾರೆ ಹೋಗೋಣ ಅಂತಂದು ಏನು ಎಲ್ಲರೂ ಒಂದು ತೀರ್ಮಾನ ಮಾಡಿಕೊಂಡು ಅವನ್ನ ಅಭಿನಂದನೆ ಸಲ್ಲಿಸಿ ಬರೋಣ ಅಂದಾಗ ಎಲ್ಲ ನಮ್ಮ ಸದಸ್ಯರು ಒಪ್ಪಿಕೊಂಡು ಇವತ್ತು ನಾವು ಅವರಿಗೆ ಅಭಿನಂದನೆ ಸಲ್ಲಿಸುವ ಮೂಲಕ ಅವರಿಗೆ ನಾವು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇವೆ. ಕಳೆದ ನಲವತ್ತು ವರ್ಷಗಳಿಂದ ಎಸ್ ಶಿವಪ್ಪನವರ ಜೊತೆಗೂಡಿ ಅವರ ಒಡನಾಡಿಗಳಾಗಿ ಈ ತಾಲೂಕಿನಲ್ಲಿ ತಮ್ಮದೇ ಆದಂಥ ಒಂದು ಛಾಪ್ ಮೂಡಿಸುವ ಮೂಲಕ ಯಾವುದೇ ಒಬ್ಬ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗುವಂಥ ಅವಕಾಶಗಳಿದ್ದರೂ ಕೂಡ ಯಾವುದೇ ಅನ್ನೋ ಅಪೇಕ್ಷೆ ಬೆಳೆಸದೆ ಯುವಕರಿದ್ದೀರಿ, ನೀವು ಬೆಳೀರಿ ಅನ್ಕಂಡು ಯುವ ಜನಾಂಗಕ್ಕೆ ಸ್ಫೂರ್ತಿದಾಯಕವಾಗಿ ಎಲ್ಲ ವರ್ಗದ ಜನರನ್ನು ಪ್ರೀತಿಸುವ ಮೂಲಕ ಒಂದು ಮುತ್ಸದ್ದಿ ರಾಜಕಾರಣಿಯಾಗಿ ಅವರ ನಡೆ ನುಡಿಗಳಲ್ಲಿ ಸರಳ ಸರಳತೆಯಲ್ಲಿ ಹೆಸರಾದಂಥವರು ಎನ್ ಜಿ ನಾಗನಗೌಡರು. ಇವತ್ತು ಎಲ್ಲ ಜನಾಂಗವನ್ನು ಪ್ರೀತಿಸೋದ್ರಿಂದ ಅವರು ಇಷ್ಟೊಂದು ಅವ್ರನ್ನ ಎಲ್ಲರೂ ಪ್ರೀತಿಸ್ತಾ ಇದ್ದಾರೆ. ಅವ್ರ ಮನಸ್ಸು ಮಾಡಿದರೆ ಇವತ್ತು ಅವರು ಉನ್ನತ ಹುದ್ದೆಗಳಿಗೆ ಏರ್ಬೋದಿತ್ತು, ಆದರೆ ಅದು ಯಾವುದನ್ನು ಅಪೇಕ್ಷೆ ಪಡಲಿಲ್ಲ ಅವರು. ಅಂಥ ರಾಜಕಾರಣಿಗಳು ಇಂಥ ಸಮಾಜದಲ್ಲಿ ಅಪರೂಪ. ಇವತ್ತು ಒಂದು ಸಣ್ಣ ಗ್ರಾಮ ಪಂಚಾಯತಿ ಸದಸ್ಯ ಆದರೆ ಆಗಲೇ ನಾನು ಮುಖ್ಯಮಂತ್ರಿ ಆಗಬೇಕು, ಎಮ್ ಎಲ್ ಎ ಆಗಬೇಕು, ನಾನು ಉನ್ನತ ಹುದ್ದೆಗೆ ಹೋಗ್ಬೇಕು, ನಾನು ಕಾರ್ನಾಗ ಅಡ್ಡಾಡಬೇಕು ಅನ್ನೋರು ನಾವು ನೋಡ್ತಾ ಇದ್ದೇವೆ ಇತ್ತೀಚಿನ ದಿನಗಳಲ್ಲಿ. ಆದರೆ ಅದು ಅಂಥ ಯಾವುದನ್ನೂ ಅಪೇಕ್ಷೆ ಪಡದೆ ಸರಳವಾಗಿ ತಮ್ಮ ಸಮಾಜ ಸೇವೆ ಮೂಲಕನೇ ಈ ಸಮಾಜದಲ್ಲಿ ಗುರುತಿಸ್ಕೊಂಡ್ರಂಥ ಎನ್ ಜಿ ನಾಗನಗೌಡರಿಗೆ ಇವತ್ತು ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘ ಅಭಿನಂದನೆ ಸಲ್ಲಿಸುವ ಮೂಲಕ ಮತ್ತೊಮ್ಮೆ ಅವರಿಗೆ ಶುಭಾಶಯಗಳನ್ನು ಸಲ್ಲಿಸ್ ಸಲ್ಲಿಸುವ ಮೂಲಕ ನಾನು ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಹಿರಿಯರಾದಂಥ ಆತ್ಮೀಯರು ಮತ್ತು ಬಂಧುಗಳಾದಂಥ ಗೌಡ್ರವರಿಗೆ ಮೊದಲನೇದಾಗಿ ವಂದಿಸುತ್ತಾ, ಬಂದು ಇವರಿಗೆ ದೇವರು ಒಳ್ಳೇದು ಮಾಡಲಿ ಅಂಥೇಳಿ ಕೇಳ್ಕೊತಾ, ಇನ್ನೂ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಆದರೂ ಅವ್ರಿಗೊಂದು ಇನ್ನೊಮ್ಮೆ ಶುಭಾಶಯಗಳನ್ನು ಹೇಳ್ತಾ, ಅವ್ರಿಗೆ ದೇವ್ರು ಚೆನ್ನಾಗಿಟ್ಟಿರಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಹಿರಿಯರಾಗಿರ್ತಕ್ಕಂಥ ಎನ್ ಜಿ ನಾಗನಗೌಡರ ದಂಪತಿಗಳಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನನ್ನೆಲ್ಲ ಪತ್ರಕರ್ತರ ಮಿತ್ರರಿಗೆ ವಂದಿಸಿ ಹಾಗೂ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರಿಗೂ ಸಹ ನಮಸ್ಕರಿಸಿ ನಾನು ಮಾತಾಡ್ತೀನಿ. ನಾವು ನಾನು ಹೊಸ್ದಾಗಿ ಪತ್ರಿಕೆಗೆ ಬಂದಾಗ ನಾ ಎಲ್ಲ ರಾಜಕಾರಣಿಗಳನ್ನ ಅಬ್ಸರ್ವ್ ಮಾಡ್ತಾಯಿದ್ದೆ. ಎಲ್ಲ ರಾಜಕಾರಣಿಗಳು ಒಂಥರ ಇದ್ದರೆ ನಮ್ಮ ನಾಗನಗೌಡರು ಪತ್ರಕರ್ತರನ್ನೇ ಒಂಥರ ನೋಡ್ತಿದ್ರು. ಒಂಥರ ಅಂದರೆ ಒಂದು ಪೂಜ್ಯ ಭಾವನೆ, ಗೌರವ ಕೊಡೋದು ಹೆಂಗೆ ಕಲಿಬೇಕು ಅನ್ನೋದನ್ನ ನಾವು ಅವರಿಂದ ಕಲ್ತ್ಕೋಬೇಕು. ಅವ್ರು ಎಷ್ಟೇ ದೊಡ್ಡ ಮಟ್ಟದಾಗಿದ್ದರೂ ಗೌರವ ಕೊಡ್ತಕ್ಕಂಥದ್ದನ್ನು ನಾನು ಕ ನಾನೇ ಆಗಿರಲಿ ಯಾರೇ ಆಗಿರಲಿ ಎನ್ ಜಿ ನಾಗನಗೌಡರಿಂದ ಕಲ್ತ್ಕೋಬೇಕು. ಅಂಥ ಒಬ್ಬ ದೊಡ್ಡ ವ್ಯಕ್ತಿ. ಅವರಿಗೆ ಎಲ್ಲ ಮಿನಿಸ್ಟ್ರುಗಳಿರ್ಬೋದು, ಹರಿಹರದಾಗಿರ್ತಕ್ಕಂಥ ಎಮ್ ಎಲ್ ಎ ಕ್ಯಾಂಡಿಡೇಟ್ಗಳಿರ್ಬೋದು, ಎಮ್ ಎಲ್ ಎಗಳಿರ್ಬೋದು, ಎಲ್ಲರೂ ಗೌಡ್ರು ಅಂದರೆ ಒಂದು ಪೂಜ್ಯ ಭಾವನೆ. ಬಟ್ ಗೌಡ್ರು ಹೆಂಗಪ್ಪ ಅಂದರೆ ಅವರೆಲ್ಲರಿಗಿಂತ ಪುಟ್ಟರಿದ್ದಂಗೆ ಇರ್ತಿದ್ರು ಅವರು. ನಾವು ಯಾವುದೇ ಕಾರ್ಯಕ್ರಮಕ್ಕೆ ಹೋಗಲಿ, ಕೈ ಮುಗಿಯೋದಿರಲಿ, ನಾವಿನ್ನೂ ಕೈ ಮುಗಿಯೋದು ಮುಂಚೆಗೆ ಅವರೇ ಕೈ ಮುಗಿತಿದ್ರು ನಮ್ಗೆ. ಗೌರವ ಕೊಡ್ತಕ್ಕಂಥದ್ದನ್ನು ಕಲಿಬೇಕಂದ್ರೆ ಅವರು ಗೌರವಕ್ಕೆ ಈ ಮತ್ತೊಂದು ಹೆಸರೇ ನಮ್ಮ ಗೌಡ್ರು ಅಂತೀನಿ ನಾನು. ಯಾವುದೇ ಪ್ರತಿಫಲಾಕ್ಷೆ ಪ್ರತಿಫಲ ಬಯಸದೆ ಸೇವೆ ಮಾಡ್ತಕ್ಕಂಥ ನಮ್ಮ ತಾಲೂಕಿನ ವ್ಯಕ್ತಿ ಅವು. ಅಂತಹ ವ್ಯಕ್ತಿ ಇಂದಿನ ಇಂತಿ ಇಂಥ ದಿನಮಾನಗಳಲ್ಲಿ ಸಹಸ್ರಚಂದ್ರ ದರ್ಶನ ಮಾಡಿದಾರಂದರೆ ಅದು ಅವ್ರ ಪುಣ್ಯಕ್ಕಿಂತ ತಾಲೂಕಿನಾಗಿರ್ತಕ್ಕಂಥ ನಮ್ಮೆಲ್ಲ ಜನರ ಪುಣ್ಯ ಅಂತ ನಾನು ಅನ್ಕೊಂತೀನಿ. ಈಗಿನ ಯುವಕರ ವಯಸ್ಸು ನಲವತ್ತು ನಲವತ್ತೈದು ಕೆಲವ್ರದ್ದು ಮುಗಿದೋಗಿರುತ್ತೆ, ಐದು ಐವತ್ತು ವರ್ಷಕ್ಕೆ ಮುಗಿದೋಗಿರ್ತೈತಿ. ಅಂಥ ವ್ಯಕ್ತಿ ಒಬ್ಬ ಎಂಬತ್ತ್ಮೂರು ವರ್ಷ ದಾಟಿ ಎಂಬತ್ನಾಲ್ಕನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿ ಸಹಸ್ರಚಂದ್ರ ದರ್ಶನ ಮಾಡ್ಕೊಂಡಿದ್ದಾರೆ ಅಂದ್ರೆ ಅವರನ್ನು ನಾವು ಬರೀ ಅವ್ರ ಅವ್ರನ್ನ ನಾವು ನೋಡಿ ಅವ್ರ ದರ್ಶನ ಮಾಡ್ಕೊಂಡ್ರೆ ನಮ್ಗೆ ಅದ್ರ ಪುಣ್ಯ ತಟ್ಟುತ್ತೆ. ಅಂಥ ವ್ಯಕ್ತಿಗೆ ಅಂಥ ವ್ಯಕ್ತಿಗೆ ಧರ್ಮಪತ್ನಿಯಾಗಿರ್ತಕ್ಕಂಥ ಅಮ್ಮ, ಅಮ್ಮನ ಸಹಕಾರ ಇಲ್ಲದೆ ಎಷ್ಟು ಯಾರೇ ಯಾವುದೇ ದೊಡ್ಡ ವ್ಯಕ್ತಿ ತಮ್ಮ ಒಂದು ಒಬ್ಬ ತಮ್ಮ ಮನೆಯವ್ರ ಸಹಕಾರ ಇಲ್ಲದೆ ಮ್ಯಾಲೆ ಬರ್ಲಿಕ್ಕೆ ಆಗೋದಿಲ್ಲ. ಅಂಥ ಧರ್ಮಪತ್ನಿಯನ್ನು ಪಡೆದಿದ್ದು ಅವರು ಪುಣ್ಯವಂತರು. ದೇವರು ಅವ್ರಿಗೆ ಇನ್ನೂ ಆಯುಷ್ಯ ಆರೋಗ್ಯ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಮಾನ್ಯ ನಮ್ಮೂರು ಗೌಡ್ರು ಅಂತಲೇ ಹೆಸರು. ಯಾಕಂದರೆ ನಾವು ಇದೇ ಊರನ್ನು ಹುಟ್ಟಿ ಬೆಳೆದು ಸಹ ನಾನು ಗೌಡ್ರನ್ನ ನೋಡಿದ್ದೀನಿ. ಯಾಕಂದರೆ ಇಷ್ಟು ಏನೇ ಜಮೀನುಗಳ ನಾನು ನೋಡ್ದಂಗೆ, ನಾನು ಸಣ್ಣವನಿದ್ದಂಗೆ ನೋಡ್ದಂಗೆ ಎನ್ ಕೋರ್ಟ್ನಲ್ಲಿ ಎಷ್ಟೋ ಹತ್ತು ಹದಿನೈದು ವರ್ಷದಿಂದ ಜಮೀನುಗಳು ವ್ಯಾಜ್ಯಗಳು ಇದ್ದವು. ನಮ್ಮ ಗೌಡ್ರ ಹತ್ರ ಬಂದು ಬಗೆಹರಿಸ್ಕೊಂಡು ಹೋಗಿ ವಿಡ್ರಾ ಮಾಡ್ಕೊಂಡ್ರು ಎಷ್ಟೋ ಉದಾಹರಣೆಗಳಿದಾವೆ. ಹಾಗಾಗಿ ಒಂದು ಒಂದು ರೀತಿ ನಮ್ಮ ಈ ಸುತ್ತಮುತ್ತಲ ಗ್ರಾಮಕ್ಕೆ ನ್ಯಾಯಾಧೀಶರಿದ್ದಂಗೆ ನಮ್ಮ ಗೌಡ್ರು. ಯಾಕಂದರೆ ಅವರು ಅವ್ರೊಂದು ಮಾತು ಕೊಟ್ರಂದರೆ ಮುಗಿದೋಯ್ತು. ಇಬ್ಬರೂ ಕಡೆಯವರು ಸಹ ಸಮಾಧಾನದಿಂದ ಬಗೆಹರಿಸ್ಕೊಂಡು ಹೋಗಿ ಚೆನ್ನಾಗಿ ಜೀವನ ಮಾಡ್ತಾ ಇರೋದು ನಾವು ಕಣ್ಣಾರೆ ನೋಡಿದ್ದೀವಿ. ಮತ್ತು ಈಗಿನ ಪೀಳಿಗೆಯಲ್ಲಿ ಈಗಿನ ಪೀಳಿಗೆ ನಮ್ಮ ನಾಗನಗೌಡ್ರದ್ದು ಅವರ ವ್ಯಕ್ತಿ ಸಿದ್ಧಾಂತ, ಮಾರ್ಗದರ್ಶನ ಇವನ್ನೆಲ್ಲ ಮ ಅವರೆಲ್ಲ ಹೇಳ್ದಂಗೆ ಕೇಳ್ಕೊಂಡು ಹೋದಾಗ ಇಲ್ಲಿ ಊರು ಸಹ ಯಾವುದೇ ಥರದ್ದು ಯಾವುದೇ ಘಟನೆ ಆಗಿಲ್ಲ ಇಲ್ಲಿ ನಮ್ಮ ನಮ್ಮೂರಲ್ಲಿ ಆಯ್ತು, ಸುತ್ತಮುತ್ತಲು ಆಯ್ತು. ಹಾಗಾಗಿ ನಾನು ಗೌಡ್ರಲ್ಲಿ ಒಂದು ಬೇಡ್ಕೊಳ್ಳೋದೇನೆಂದರೆ, ಈಗ ಎಂಬತ್ತು ಎಂಬತ್ತ್ಮೂರು ಪೂರೈಸಿ ಎಂಬತ್ನಾಲ್ಕಲ್ಲ, ನೂರ ಎಂಬತ್ನಾಲ್ಕು ಇನ್ನೂರ ಎಂಬತ್ನಾಲ್ಕು ಪೂರೈಸಲಿ ಅಂತ ನಾನು ಆಶಿಸ್ತೀನಿ. ಯಾಕಂದರೆ ಇಂಥ ವ್ಯಕ್ತಿ ಸರಳ ಸಜ್ಜನ ಮತ್ತು ರಾಜಕೀಯದ ರಾಜಕೀಯದಲ್ಲಿ ಅಜಾತ ಶತ್ರು. ಯಾರೇ ಯಾವುದೇ ಪಕ್ಷದವ್ರು ಬಂದರೂ ಗೌಡ್ರ ಮನೆಗೆ ಬಂದು ಭೇಟಿ ಕೊಟ್ಟು ಹೋಗಿರೋದು ನಾವು ಉದಾಹರಣೆ ನೋಡಿದ್ದೀವಿ. ರಾಜಕೀಯನೇ ಬೇರೆ, ವಿಶ್ವಾಸನೇ ಬೇರೆ. ಗೌಡ್ರನ್ನ ಮಾತಾಡ್ಸ್ಕೊಂಬರೋಣಪ್ಪ ಅನ್ನೋ ಒಂದು ಉದಾಹರಣೆಗಳನ್ನ ನಾವು ಸಣ್ಣರಿದ್ದಂಗೆ ನೋಡ್ಕೊಂತ ಬಂದಿದ್ದೀನಿ. ನಮ್ಮ ಇಲ್ಲಿ ಗೌಡ್ರಿಗೆ ನಾವು ನಮ್ಮ ಸಂಘದಿಂದ ಕಾರಣಾಂತರಗಳಿಂದ ನಾವು ಫಂಕ್ಷನಿಗೆ ಬರೋಕ್ಕಾಗಲಿಲ್ಲ. ಎಲ್ಲರೂ ಸಹ ನಾವು ಬೇರೆ ಕಾರಣಾಂತರಗಳಿಂದ ಬೇರೆ ಕಾರ್ಯಕ್ರಮ ಇದ್ವು. ಹಾಗಾಗಿ ಅಲ್ಲಿ ಹೋದಾಗ ಹಾಗಾಗಿ ನಮ್ಮ ಸಂಘದವ್ರು ಇವತ್ತೇ ದಿಢೀರ್ ಅನ್ನಂಗೆ ನಮ್ಮ ಸಂಘದವರು ಬೆಳಗ್ಗೆ ಮೆಸೇಜ್ ಹಾಕಿ ನಮ್ಮ ಗ್ರೂಪಿಗೆ ಎಲ್ಲರೂ ಗೌಡ್ರಿಗೆ ಹೋಗಿ ಒಂದು ಅಭಿನಂದನೆ ಸಲ್ಲಿಸ್ಬಿಡೋಣಪ್ಪ ಅಂತ ಅಂದಾಗ ತಕ್ಷಣವೇ ಇಷ್ಟು ಜನ ಹೊರಟು ಬಂದಾರೆ ನಮ್ಮ ಸಂಘದವ್ರು. ನಮ್ಮ harihar ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯದರ್ಶಿಗಳು ಬೆಳಗ್ಗೆ ಮೆಸೇಜ್ ಮೆಸೇಜ್ ಹಾಕಿದಾಗ ಸ್ವಯಂ ಪ್ರೇರಿತವಾಗಿ ಯಾರಿಗೂ ಫೋನ್ ಮಾಡಿಲ್ಲ, ಬರೀ ಓನ್ಲಿ ಒಂದು ಮೆಸೇಜ್ ಹಾಕಿರೋದು ಅಷ್ಟೇ. ಹಾಗಾಗಿ ಎಲ್ಲರೂ ಬ ಸ್ವಯಂ ಪ್ರೇರಿತವಾಗಿ ಬಂದು ಗೌಡ್ರಿಗೆ ಇಲ್ಲಿ ಅಭಿನಂದನೆ ಸಲ್ಲಿಸಿದ್ದಾರೆ. ಆ ಸ ಆ ಸಂಘಕ್ಕೆ ಹಾಗೂ ನಮ್ಮೂರು ವತಿಯಿಂದ ನಮ್ಮ ಪತ್ರಕರ್ತರ ಸಂಘಕ್ಕೆ ನಾನು ಅಭಿನಂದನೆ ತಿಳಿಸ್ತೀನಿ. ಯಾಕೆಂದರೆ ಪತ್ರಕರ್ತರು ಹೋಗೋದು ಬಹಳ ವಿರಳ, ಎಲ್ಲಿ ಯಾರ ಹತ್ರನೂ ಹೋಗಲ್ಲ. ಗೌಡ್ರ ಮುತ್ಸದ್ದಿಯನ್ನು ಒಂದು ಹೊಂದಿರತಕ್ಕಂಥ ಗೌ ಗೌಡ್ರನ್ನ ನೋಡ್ಕೊಂಡು ಈ ಅಭಿನಂದನೆ ಸಲ್ಲಿಸ್ಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡು ಎಲ್ಲರೂ ಬಂದಿದ್ದಾರೆ. ಚಿರಋಣಿ ಆಗಿರ್ತೀವಿ. ಹಾಗೂ ಈ ಗ್ರಾಮಸ್ಥರಿಂದ ನಾನು ಸಹ ಅವರಿಗೆ ಅಭಿನಂದನೆ ಸಲ್ಲಿಸಿ ನನಗೆ ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಎಲ್ಲರಿಗೂ ಧನ್ಯವಾದಗಳು.
ಗೌಡ್ರನ್ನೆಲ್ಲ ಒಂದು ನಮೂನಿ ಬಂಧುಗಳಾಗಿ ನಡ್ಕೊಂಡು ಬಂದವೆ. ಗೌಡ್ರು ನಾವು ಮಾವನಂತ ನಡ್ಕೊಂಡು ಬಂದೇವೆ. ಮತ್ತು ನಮ್ಮ ಗೌಡ್ರ ಮನೋಹರಿಗೆ ಮತ್ತು ನಮ್ಮ ಸೋದರ ಪಾರಿತಕ್ಕನವರಿಗೆ, ನಮ್ಮ ತಾಲೂಕಿನ ಎಲ್ಲ ಪತ್ರಕರ್ತರಿಗೆ ವಂದನೆ ಹೇಳ್ಬೇಕಾಯ್ತು. ನಾವು ಇಷ್ಟು ಜನ ಮತ್ತೆ ಈ ಅಭಿಮಾನ ಇಟ್ಕೊಂಡು ಬಂದಿರಂದ್ರೆ, ಈ ಅಭಿಮಾನ ಇಟ್ಕೊಂಡು ಬಂದಿರೋದು ಭಾಳ ಮುಖ್ಯ. ಅದು ಏಟು ಹೇಳಿದ್ರೆ ಗೌಡ್ರ ಬಗ್ಗೆ ಏಟು ಹೇಳಿದ್ರೆ ಸಾಲ ಅದು. ಮುಂದಿಂಥವ್ರು ಹುಡ್ತಾರಲ್ಲ ಅಂತ ನನಗಂತೂ ಗೊತ್ತಲ್ಲ.
ನಾವು ಅವರು ನಾವು ಈಗ ಅವರು ನಮಗೆ ಮೂವತ್ತು ವರ್ಷದಿಂದ ಒಂದು ಮನೆ ಒಂದು ಗಂಗಾದ ಉಣ್ಣೋದು ಬಿಟ್ಟಿದ್ದೇವೆ ಅಷ್ಟು ಅಷ್ಟು ಮಾಡಿ ನಡ್ಕೊಂಡಾವಿ. ಏನಾರು ನಾವು ಬಂದಾವೆ ಅವ್ರು ನಾವು ಬರೀ ಒಂದು ಜನ ಜರ ಬಂದ್ರೆ ನಮ್ಮನ್ನು ಬಂದು ಮಾತಾಡ್ಸ್ಯಾರ ನಮ್ಮ ಮಾವು ಮಾವ್ರಂತ ಮಾತಾಡ್ಸ್ಯಾರ ನಾವು. ಇಂಥವ್ರು ಭಾಳ ಇದು ಇವರಿಗೆ ಆಯಸ್ಸು ಆರೋಗ್ಯ ಇನ್ನೂ ಹೆಚ್ಚಿಗೆ ಕೊಡಲಿ, ಇನ್ನು ದೇವ್ರು ಇನ್ನಷ್ಟು ನಮ್ಮ ಅಕ್ಕರಿಗೆ ಇದಾಗಿ ಮಾಡಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಎಲ್ಲ ನನ್ನ ಆತ್ಮೀಯ ಪತ್ರಿಕಾ ಬಳಗವೇ, ನನ್ನ ಆತ್ಮೀಯ ಹಾಲೇಶ್ ಗೌಡ್ರೆ, ನಿಂಗಣ್ಣವರೇ, ತಾವೆಲ್ಲ ಇವತ್ತು ನನ್ನ ದೃಷ್ಟಿಯಲ್ಲಿ ನೋಡಿದ್ರೆ ನೀವು ಪತ್ರಿಕಾಕರ್ತರಲ್ಲ, ನಾನು ರಾಜಕಾರಣಿ ಅಲ್ಲ. ಆ ಆ ಸಂಬಂಧ ನಮ್ಮ ನಿಮ್ಮಲ್ಲಿ ಐತಿ. ನೀವು ನನ್ನ ರಾಜಕಾರಣಿಯಾಗಿ ನೋಡಿಲ್ಲ, ನಾವು ನಿಮ್ಮನ್ನು ಪತ್ರಕರ್ತರಾಗಿ ನೋಡಿಲ್ಲ. ಒಂದು ನಮೂನೆ ಆತ್ಮೀಯದಿಂದ ಇಷ್ಟು ವರ್ಷ ಆದರೂ ತಾವೆಲ್ಲ ನಡ್ಕೊಂಬಂದಿರಿ. ನಾನು ಭಾಳ ತಮ್ಮನ್ನು, ತಾವು ಏನು ಮೊನ್ನೆ ನಾಲ್ಕನೇ ತಾರೀಕು ಈ ಸಮಾರಂಭಕ್ಕೆ ಬಂದಿಲ್ಲ ಅಂತಂದು ಇಲ್ಲಿ ಮನೆಗೆ ಬಂದು ಸನ್ಮಾನ ಮಾಡಿದಿರಿ. ನಾನು ಭಾಳ ತಮ್ಮನ್ನು ಮೆಚ್ಕೊಂಡು ತಮ್ಮ ಇದಕ್ಕೆ ನಾನು ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ತಾವೆಲ್ಲ ಪತ್ರಿಕಾ ಬಳಗ ಬೇರೆ ರೀತಿ ರೀತಿ ಒಂದು ಪತ್ರಿಕಾ ಬಳಗ ನಡೆದ್ರೆ harihar ಪತ್ರಿಕಾ ಬಳಗನೇ ಬೇರೆ ರೀತಿ ನಡೀತಾ ಇದೆ. ಆ ದಶೆಯಲ್ಲಿ ತಾವೆಲ್ಲರೂ ಪುಣ್ಯ ಪಡೆದಂಥವರು. ನಮ್ಮ ದೃಷ್ಟಿಯಲ್ಲಿ ನೀವು ನನ್ನ ಭಾಳ ಪ್ರೀತಿಯಿಂದ ಕಂಡಿದ್ದೀರಿ. ನೀವು ಪ್ರತಿಯೊಂದು ವಿಷಯದಲ್ಲಿ ಪತ್ರಿಕಾ ಬಳಗ ಮಾತ್ರ ನನ್ನ ಭಾಳ ಪ್ರೀತಿಯಿಂದ ಕಂಡಿದ್ದೀರಿ ಅಂದರೆ ನಾ ಹೇಳಿ ನಮ್ಮೂರ ಎಷ್ಟು ಪ್ರೀತಿ ಮಾಡಿದ್ರೆ ನೀವು ಅಷ್ಟೇ ನನ್ನ ಪ್ರೀತಿಯಿಂದ ಕಂಡಿದ್ದೀರಿ ಎಲ್ಲ ವಿಷಯದಲ್ಲಿ. ಆ ಇದಕ್ಕೆ ನಾನು ತಮಗೆಲ್ಲರಿಗೂ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ನಮ್ಮ ನಿಮ್ಮ ಸಂಬಂಧ ಇದೇ ರೀತಿ ಈ ಸ್ನೇಹ ಸಂಬಂಧಗಳು ಮುಂದುವರಿಲಿ, ಅದೇ ಇದೇ ಪ್ರೀತಿ ನಮ್ಮ ಮೇಲಿರಲಿ. ನಾವು ನಿಮ್ಮನ್ನು ಅದೇ ರೀತಿ ನಾವು ಪ್ರೀತಿಸ್ತೇನೆ. ಈ ಪ್ರೀತಿ ತಮ್ಮ ತಾವಿಲ್ಲಿ ಬಂದು ಸನ್ಮಾನ ಮಾಡೋಕ್ಕೆ ನಾನು ನಾನು ಧನ್ಯವಾದ ಅರ್ಪಿಸ್ತೇನೆ.
harihar ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಇಂದು ಈ ತಾಲೂಕಿನ ಹಿರಿಯ ಮುತ್ಸದ್ದಿಗಳು, ನಮ್ಮೆಲ್ಲರ ಹಿತೈಷಿಗಳಾಗಿರ್ತಕ್ಕಂಥ ನಮ್ಮವರೇ ಆದ ಎನ್ ಜಿ ನಾಗನಗೌಡರು ಮತ್ತು ದಂಪತಿಗಳಿಗೆ ನಮ್ಮ ಸಂಘದ ವತಿಯಿಂದ ಅಭಿನಂದನೆ ಸಲ್ಲಿಸಬೇಕಂತ ಆಗಮಿಸಿ ಇಂದು ಅವರ ನಿವಾಸದಲ್ಲಿ, ಹೊಳೆ ಸಿರಿಗೆರೆ ಅವರ ನಿವಾಸದಲ್ಲಿ ಅಭಿನಂದನೆ ಸಲ್ಲಿಸ್ತದೆ. ಇಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮೆಲ್ಲ ಅಧ್ಯಕ್ಷರು ಮೊದಲುಗೊಂಡು ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಅಂದು ಒಂದೇ ಒಂದು ಸಣ್ಣ ಅಭಿಪ್ರಾಯ ಹೇಳಿ ಈ ಕಾರ್ಯಕ್ರಮವನ್ನು ಮುಗಿಸ್ತೀವಿ. ಇಲ್ಲಿ ಭಾಳ ಜನಕ್ಕೆ ಗೊತ್ತಿರ್ಬೋದು, ಈ ಶಾಸಕರ ಬಿ ಫಾರಮ್ಗೆ ಈಗ ಭಾಳ ಹೋರಾಟಗಳು ನಡೀತಾವೆ, ಯಾರು ಇನ್ಫ್ಲೂಯೆನ್ಸ್ ಮಾಡಿಸ್ತಾರೆ, ಏನೇನೋ ಒತ್ತಡ ಹಾಕ್ತಾರೆ. ಆದರೆ ಎರಡು ಸಾವಿರದ ಹದಿಮೂರು ಚುನಾವಣೆ ಅಂತ ಅನಿಸುತ್ತೆ, ಈ B J P K J P ವ್ಯತ್ಯಾಸಗಳಾದಾಗ ಗೌಡ್ರ ಮನೆ ಬಾಗಿಲಿಗೆ ಬಿ ಫಾರಮ್ ಬಂದಿತ್ತು. ಅವರಿಗೆ ಹರೀಶ್ ಅಣ್ಣವ್ರು ನಾನು ಉತ್ತರಕ್ಕೆ ಹೋಗ್ತೇನೆ, ನೀವು ಇಲ್ಲಿ ನಿಂದ್ರಿ ಸರ್ ಕೆ ಜೆ ಪಿಯಿಂದ ಅಂತೇಳಿ ಒಂದು ಪ್ರಪೋಸಲ್ ಇಟ್ಟಿದ್ರು. ಆ ಸಂದರ್ಭದಲ್ಲಿ ಅವರು, ನಾನು ಕಿಂಗ್ ಆಗೋಕ್ಕೆ ಯಾವತ್ತೂ ಇಷ್ಟಪಡೋ ವ್ಯಕ್ತಿ ಅಲ್ಲ, ನಾನು ನಾಯಕರನ್ನ ಹುಟ್ಟಾಕೋ ಯೋಜನೆಯಲ್ಲಿ ಇರ್ತಕ್ಕಂಥದ್ದು, ಆಗದಿದ್ದರೆ ಹಿಂದೆ ಯಾವಾಗ ಆಗ್ತಿದ್ದೆ ಅಂತ ಹೇಳಿ ಅವಕಾಶಗಳನ್ನು ತಮ್ಮ ಕಿರಿಯರಿಗೆ, ತಮ್ಮ ಕೈ ಕೆಳಗೆ ಬೆಳತ ಬೆಳೆದಿರ್ತಕ್ಕಂಥ ಯುವಕರಿಗೆ, ಯುವ ಮುಖಂಡರಿಗೆ ದಾರಿ ಏರ್ತಕ್ಕಂಥ ಮಹತ್ವ ಮಹತ್ತರವಾದ ಒಂದು ಆತ್ಮವಿಶ್ವಾಸ ಆಗಲಿ ಅಥವಾ ಮಹತ್ತರವಾದ ಚಿಂತನೆ ಇಟ್ಕೊಂಡಿರ್ತಕ್ಕ ವ್ಯಕ್ತಿ ಈ ಭಾಗದಾಗ ಯಾರೂ ಸಿಗಲ್ಲ ಅಂತ ನಾವಾದರೂ ಭಾವಿಸ್ತಾ, ಈ ಮುಂದಿನ ಬರ್ತಾ ದಿನಗಳಲ್ಲಿ ಬರ್ತಕ್ಕಂಥ ನಮ್ಮ ರಾಜಕಾರಣಿಗಳಿಗೆ ಇವರೇ ಒಬ್ಬ ಮಾರ್ಗದರ್ಶನ ಆಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ, ಈ ಕಾರ್ಯಕ್ರಮ ಭಾಗವಹಿಸಿದ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಧನ್ಯವಾದಗಳು.
Nakshatra T V local news, ಇದು ನಿಮ್ಮದೇ ಧ್ವನಿ.